shivamogga ಲೋಕಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ಭರ್ಜರಿ ಮತದಾನವಾಗಿದ್ದು, ನಗರದ ದುರ್ಗಿಗುಡಿಯಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡು ಅರ್ಧ ಗಂಟೆಗಳ ಕಾಲ ಮತದಾನವನ್ನ ಸ್ಥಗಿತಗೊಳಿಸಲಾಗಿತ್ತು.
ಒಪ್ಕೊಂಡು
ಸಮಸ್ಯೆ ಬಗೆಹರಿದ ನಂತರ ಹೆಚ್ಚುವರಿ ಅರ್ಧ ಗಂಟೆ ನೀಡುವುದಾಗಿ ಅಧಿಕಾರಿಗಳು ಹೇಳಿದ್ರು. ಆದ್ರೆ ಚುನಾವಣೆ ನಿಯಮ ಅಂತ ಹೇಳಿ ಸಂಜೆ ಆರು ಗಂಟೆಗೆ ಮತದಾನವನ್ನ ಮುಗಿಸಿದ್ದಾರೆ. ಹೇಳಿದ್ದ ಹೆಚ್ಚುವರಿ ಅರ್ಧ ಗಂಟೆಯನ್ನ ನೀಡಿಲ್ಲ ಎಂದು ಎಲ್ಲಾ ಪಕ್ಷದ ಕಾರ್ಯಕರ್ತರು ಆರೋಪವನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿಗಳು ಅರ್ಧ ಗಂಟೆ ಹೆಚ್ಚಿನ ಕಾಲಾವಕಾಶವನ್ನ ನೀಡಿ ನಗರದ ದುರ್ಗಿಗುಡಿಯಲ್ಲಿ ಸುಸೂತ್ರವಾಗಿ ಮತದಾನ ಕಾರ್ಯಗಳನ್ನು ಮುಗಿಸಲಾಗಿದೆ.
ಪ್ರಭುತ್ವದ ಅಧಿಕಾರಿಗಳಿಂದ ಆಗ್ತಾರಂತ ಕಗ್ಗೊಲೆ ಕೂಗ್ರಣ.
ಅಯ್ಯಯ್ಯೋ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಮತದಾನದ ಹಕ್ಕು ಕಸಿದುಕೊಂಡ ಅಧಿಕಾರಿಗಳಿಗೆ
ಸಮಸ್ಯೆ ಏನು ಅಂದ್ರೆ ಕೊಡ್ಲಿಕ್ಕೆ ಏನು ಸಮಸ್ಯೆ ಇದೆಯಾ?
ಧಿಕ್ಕಾರ,
ದೋಷ ಆಗಿದ್ದಕ್ಕೆ.
ಧಿಕ್ಕಾರ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಒಂದ್ ಕಡೆ ಒಂದು ಆರು ಗಂಟೆ ಎಲ್ಲ ಹಾಳಾಯ್ತು ನಿಯಮ. ಇವಾಗ ಆರು ಗಂಟೆ ಒಳಗಡೆ ಯಾರ್ಯಾರು ಬರ್ತಾರೆ ಅಷ್ಟು ಜನಕ್ಕೂ ಕೊಡ್ಬೇಕು ವಾಪಸ್. ಅವ್ರು ಒಂದ್ ಸಾವಿರ ಜನ ಬರ್ಲಿ.
shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ದುರ್ಗಿಗುಡಿಯಲ್ಲಿ ಇಟ್ಟಿರುವಂತಹ ಇವಿಎಂ ಮಷೀನ್ ಅಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿತ್ತು. ಹಾಗಾಗಿ ಅರ್ಧ ಗಂಟೆಗಳ ಕಾಲ ಮತದಾನವನ್ನ ಸ್ಥಗಿತ ಮಾಡಲಾಗಿತ್ತು. ಆಗ ಅಧಿಕಾರಿಗಳು ಅರ್ಧ ಗಂಟೆ ಹೆಚ್ಚುವರಿ ಕಾಲಾವಕಾಶವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸಂಜೆ ಆರು ಗಂಟೆಗೆ ಸಮಯಾವಕಾಶ ಮೀರಿದೆ, ಇದು ಮತದಾನದ ನೀತಿ ನಿಯಮ ಅಂತ ಹೇಳಿ ಹೆಚ್ಚು ಬೇಗ ಮುಗಿಸಿದ್ದಾರೆ ಅಂತ ಎಲ್ಲಾ ಪಕ್ಷದ ಕಾರ್ಯಕರ್ತರು ಆರೋಪವನ್ನ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಹೆಚ್ಚುವರಿ ಸಮಯವನ್ನ ನೀಡಿ, ಹೆಚ್ಚುವರಿ ಅರ್ಧ ಗಂಟೆ ಸಮಯವನ್ನ ನೀಡಿ ದುರ್ಗಿಗುಡಿ ಮತಗಟ್ಟೆಯಲ್ಲಿ ಸುಸೂತ್ರವಾಗಿ ಮತದಾನ ಕಾರ್ಯವನ್ನ ಮುಗಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.